Hi friends, welcome back to my channel Lakshmi Puneeth lifestyle. Friends, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಸೀರೆ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಫಸ್ಟು ನಮ್ಮ ಮದುವೆ ಸೀರೆ. ಸೊ ನಾನು ತೊಗೊಂಡಿದ್ದಾಗಲೇ 10 ಇಯರ್ಸ್ ಆಯಿತು. ಸೊ ಈ ಮದುವೆ ಸೀರೆಗೆ ಈ ರೀತಿ ಯೆಲ್ಲೋ ಕಲರು ಮತ್ತು ಮೆರೂನ್ ಕಲರ್ ಬಾರ್ಡ್ರು ಮತ್ತು ಮಾವಿನಕಾಯಿ ಬಾರ್ಡ್ರು ಕೂಡ ಇದೆ ಇದಕ್ಕೆ. ಸೊ ಒಳಗೆಲ್ಲ ಫುಲ್ಲು ಫ್ಲವರು ಮತ್ತು ಮಾವಿನಕಾಯಿ ಡಿಸೈನು. ಹಾಗೆಯೇ ಇದ್ರೊಳಗೆ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಅಪೋಸಿಟ್ ಕಲರ್ ಆಗಿದ್ರೂ ತುಂಬಾ ಚೆನ್ನಾಗಿ ಬಂದಿದೆ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ನಮ್ಮ ಮದುವೆಯಲ್ಲಿ ಅತ್ತೆ ಮನೆಯಿಂದ ಕೊಡಿಸಿದಂಥ ಸೀರೆ. ಹಾಗೆಯೇ ಇದಕ್ಕೆ ಕುಚ್ಚು ಬಂದ್ಬಿಟ್ಟು ಸಿಂಪಲ್ಲಾಗಿ, ಅವಾಗೆಲ್ಲ ಕುಚ್ಚು ಇಷ್ಟೊಂದು ಟ್ರೆಂಡ್ ಇರಲಿಲ್ಲ. ಹಾಗೆ ಇದ್ರ ಬ್ಲೌಸ್ ಬಂದು ಇದು ಈ ರೀತಿ ಡಿಸೈನ್ ಇದೆ. ಸೊ ಈ ಬ್ಲೌಸ್ ಅಂತೂ ನಮ್ಮ ಅಪ್ಪನ ಹಣೆಗೂ ಇವಾಗ ಆಗಲ್ಲ, ಯಾಕಂದರೆ ನುಗ್ಗೆಕಾಯಿ ಥರ ಇದ್ದವಳು ಸೋರೆಕಾಯಿ ಥರ ಆಗೋಗಿದ್ದೀನಿ ಹಂಗಾಗಿ. ಸೊ ನೆಕ್ಸ್ಟು ಈಗ ನಮ್ಮ ಅಮ್ಮನ ಮನೇಲಿ ಕೊಡಿಸಿದಂಥ ಸೀರೆ ಇದು, ಮದುವೆ ಸೀರೆ ಇದು ಕೂಡ. ಫಸ್ಟ್ ನಾನು ಬಟ್ಟೆ ಎಲ್ಲ ಎತ್ತಿಟ್ಕೊತಾ ಇದ್ದೆ, ಸೊ ಹಂಗಾಗಿ ಅದು ನನಗೆ ಹಾಕಿದ್ದೀನಿ ಅಷ್ಟೇ. ನೋಡಿ, ಈ ಸೀರೆನ ನಾವು ಮಗ್ಗದಿಂದ ನೇಯ್ಸಿರೋಂಥ ಸೀರೆ. ಇದು ಬಂದ್ಬಿಟ್ಟು ಪ್ರೈಸು 3,000ನೋ 3,500ನೋ, ನಾವೇ ನೇಯಿಸಿದಂಥದ್ದು. ಆವಾಗ ನಾನು ತೊಗೊಂಡಾಗ ಇದಕ್ಕೆ ಇನ್ನೂ ಕುಚ್ಚು ಹಾಕಿಲ್ಲ, ಕುಚ್ಚು ನಾನೇ ಹಾಕ್ಕೊಬೇಕು ಇದಕ್ಕೆ. ಹಾಗೆಯೇ ನೋಡಿ ಈ ರೀತಿ ಇದು ಈ ಕಲರ್ ಬಂದು ನೇರಳೆ ಕಲರ್ ಮತ್ತು ಬ್ಲೂ ಕಲರು ಕಾಂಬಿನೇಷನು. ಆಮೇಲೆ ಇದ್ರೊಳಗೆ ಫುಲ್ಲು ವರ್ಕ್ನ ಮಾಡಿಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸೀರೆ ಅಂತೂ. ಬಾರ್ಡ್ರು ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಇದು ಈ ರೀತಿ ಡಿಸೈನ್ ಇದೆ. ಸೊ ಹಾಗೆ ಇದಕ್ಕೆ ಇದು ನಾನು ಉಟ್ಟೆ ಒಂದೇ ಒಂದು ಸರಿ ಉಟ್ಟಿದ್ದು ಫ್ರೆಂಡ್ಸ್. 10 ವರ್ಷ ಆಯಿತು ಅದನ್ನು ಉಟ್ಟಿ, ಇದುವರೆಗೂ ಉಟ್ಟಿಲ್ಲ. ನೆಕ್ಸ್ಟ್ ಉಡಬೇಕು ಅದನ್ನು. ಆಮೇಲೆ ಇದು ಬ್ಲೌಸ್ ಅದ್ರದ್ದು ಇದು ಸಿಂಪಲ್ ಆಗಿದೆ ಡಿಸೈನು. ಸೊ ಅವಾಗೇನು ಇಷ್ಟೊಂದು ಟ್ರೆಂಡು ಇರಲಿಲ್ಲ, ಗೊತ್ತಿರಲಿಲ್ಲ ಇದ್ರೂ. ಸೊ ಸಿಂಪಲ್ಲಾಗಿ ಎಲ್ಲನೂ ಹೊಲ್ಸಿದ್ದೀನಿ ಸೀರೆಗಳನ್ನ, ಬ್ಲೌಸ್ನ. ಸೊ ಈ ಬ್ಲೌಸು ಇವಾಗ ಆಗಲ್ಲ ಬಿಡಿ ನಂಗೆ ಅದು. ನೆಕ್ಸ್ಟು ನನ್ನ ಸೀರೆ ಇದು. ಇದು ಹಸ್ಬೆಂಡು ಕೆಲ್ಸಕ್ಕೆ ಹೋಗುವಾಗ ನಾನು ನಿಮಗೆ ಅವ್ರ ಮಗಳು ಮದುವೆ, ಹಸ್ಬೆಂಡ್ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಸೊ ಅಲ್ಲಿ ಕಂಪ್ನಿಯವರು ಹಸ್ಬೆಂಡಿಗೂ ನನಗೂ ಬಟ್ಟೆನ ಕೊಟ್ಟಿದ್ದರು. ಅವ್ರು ಕೊಟ್ಟಿದಂಥ ಸೀರೆ ಇದು. ಇದು ನೋಡೋಕ್ಕೂ ಚೆನ್ನಾಗಿದೆ ಮತ್ತು ಉಟ್ಕೊಂಡ್ರೂ ಇದು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಕಲರ್ ಬಂದ್ಬಿಟ್ಟು ಬ್ಲೂ ಮತ್ತು ಒಂಥರ ಇದ್ರ ಕಲರ್, ಇದು ಪಿಂಕ್, ಲೈಟ್ ಪಿಂಕ್ ಥರ. ಸೊ ಹಾಗೆಯೇ ಇದ್ರ ಒಳಗೆ ಇದು ಬಂದ್ಬಿಟ್ಟು ಸೆರಗು ಈ ರೀತಿ ಪಿಂಕ್ ಶೇಡು, ಹಾಗೆ ಅದಕ್ಕೆ ಸಿಂಪಲ್ ಕುಚ್ಚು.
ಈ ರೀತಿ ಶೇಡ್ ಆಗಿದೆ. ಸೊ ಇದಕ್ಕೆ ಇದ್ರ ಬ್ಲೌಸ್ ಬಂದು ಇದಷ್ಟೇ, ತುಂಬ ಸಿಂಪಲ್ಲು. ಸೊ ಗ್ರ್ಯಾಂಡಾಗಿ ಹೊಲ್ಸಿದ್ರೂ ನಾವು ಉಟ್ಕೊಳೋದು ಕಮ್ಮಿನೇ, ಯಾಕೆಂದರೆ ಯಾವಾಗಲೂ ಚೂಡಿದಾರ ಹಾಕಿ ಹಾಕಿ ನಾವು ಸೀರೆ ಉಡೋದಂದರೆ ಸ್ವಲ್ಪ ಕಮ್ಮಿನೇ. ಸೊ ಹಂಗಾಗಿ ನನಗೆ ಬ್ಲೌಸಿಗೆ ಬಟ್ಟೆಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ನನ್ನ ಹತ್ರ ಇರೋವೆಲ್ಲ ಜಾಸ್ತಿ ಕೊಟ್ಟಿರೋಂಥ ಸೀರೆಗಳೇ, ನಾನು ತೊಗೊಂಡಿರೋ ಮೂರು ಮತ್ತೊಂದು ಅಷ್ಟೇ. ಹಾಗೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ನನ್ನ ಮಗಳದು ಸೀಮಂತದ ಸೀರೆ ಇದು. ಸೊ ಇದು ಅಷ್ಟೇ, ಸೀಮಂತದಲ್ಲ ಇನ್ನು ಎರಡು ಸರಿ ಏನೋ ಉಟ್ಟಿರೋದು ಅಷ್ಟೇ ಇದನ್ನು ನಾನು ಯಾವ ಜಾಸ್ತಿ ಉಡೋದಿಲ್ಲ ಹಂಗಾಗಿ. ಹಾಗೆಯೇ ಮೇಲೆಲ್ಲ ಇದು ಗ್ರೀನ್ ಕಲರ್ ಹೂವು, ಹಾಗೆಯೇ ಸೀಮಂತಕ್ಕೆ ಗ್ರೀನ್ ಕಲರೇ ಬೇಕು ಅಂದ್ಬಿಟ್ಟು ನಾವು ಗ್ರೀನ್ ಕಲರ್ ಸೀರೆನೇ ತೊಗೊಂಡ್ವಿ. ನೋಡಿ ಈ ರೀತಿ ಎಲ್ಲ ಒಳಗೆಲ್ಲ ಹೂವು ಇದೆ ಇದರೊಳಗೆ. ಹಾಗೆಯೇ ಸೀರೆ ಪಲ್ಲು ಇದು. ಹಾಗೆ ಇದು ಕುಚ್ಚು ನಾನು ಸ್ಟಾರ್ಟಿಂಗ್ ಹಾಕುವಾಗ ಕಲ್ತಿದ್ದು ಫ್ರೆಂಡ್ಸ್, ಕಲಿಯೋಕ್ಕೋಸ್ಕರನೇ ನನ್ನ ಸೀರೆಗಳಿಗೆ ನಾನೇ ಕುಚ್ಚು ಹಾಕ್ಕೊಂಡಿರೋ ಅಂಥದ್ದು ಇದು. ಸೊ ಆ ಬ್ಲೂ ಕಲರ್ ಬಂದ್ಬಿಟ್ಟು ಅಮ್ಮನ ಮನೇಲಿತ್ತು ಇಷ್ಟು ದಿನ, ಹಾಗಾಗಿ ನಾನು ಹಾಕೊಳಕ್ಕಾಗಿಲ್ಲ. ಸೊ ಈ ಸೀರೆ ಬಂದು ತಂಗಿ ಮದುವೆಯಲ್ಲಿ ತೊಗೊಂಡಿರೋಂಥ, ಅಮ್ಮ ಕೊಡ್ಸಿರೋಂಥ ಸೀರೆ ತಂಗಿ ಮದುವೆಲಿ. ಸೊ ಪಿಂಕ್ ಸೆರಗು, ಬ್ಲೂ ಕಲರು ಸ್ಯಾರಿ. ಸೊ ನನ್ನ ಹತ್ರ ಜಾಸ್ತಿ ಇರೋಂಥದ್ದೆಲ್ಲ ಇವೇನೆ, ಪಿಂಕು ಗ್ರೀನು ಬ್ಲೂ ಜಾಸ್ತಿ ಇದೇನೆ ಸೀರೆಗಳು. ಹಾಗೆ ಇದಕ್ಕೆ ಸಿಂಪಲ್ಲಾಗಿ ಕುಚ್ಚನ್ನ ಹಾಕ್ಸ್ಕೊಂಡಿದ್ದೀನಿ. ಸೊ ಇದು ನೆಕ್ಸ್ಟ್ ಬಂದುಬಿಟ್ಟು
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಪಿಂಕ್ ಸ್ಯಾರಿ ಅಂತ, ಇದೂ ತಮ್ಮನ ಮದುವೆಲಿ ತೊಗೊಂಡಿದ್ದು. ಇದು ಫುಲ್ ಅಪೋಸಿಟು, ಅದು ತಂಗಿ ಮದುವೆದು ಬ್ಲೂ ಮತ್ತು ಪಿಂಕು, ಇದು ಫುಲ್ಲು ಸ್ಯಾರಿ ಫುಲ್ಲು ಪಿಂಕು, ಸೆರಗು ಬ್ಲೂ. ಸೊ ಇದಕ್ಕೂ ಅದೇ ಸೇಮ್ ಥರ ಸೇಮ್ ಕುಚ್ಚು.
ಹಾಗೆ ನೆಕ್ಸ್ಟ್ ಇದಕ್ಕೆ ಬ್ಲೌಸ್ ಬಂದುಬಿಟ್ಟು ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ಅದಕ್ಕೂ ಬ್ಲೌಸು ಇದೇ ಥರ ವರ್ಕ್ ಮಾಡಿಸ್ಕೊಂಡಿದ್ದೀನಿ, ಯಾಕೆಂದರೆ ಇದು ಸೀರೆ ಇದೆ, ಹೊಸ ಸೀರೆ, ಆಮೇಲೆ ರೇಷ್ಮೆ ಸೀರೆ ಅಂದ್ಬಿಟ್ಟು ವರ್ಕ್ ಮಾಡಿಸ್ಕೊಂಡಿರೋದು ಅಷ್ಟೇ. ಹಾಗೆ ಇದು ನಾನು ಫಸ್ಟ್ ಟೈಮು ನಾನು ತೊಗೊಂಡಿದ್ದಂಥದ್ದು. ಹಾಗೆ ವರಮಹಾಲಕ್ಷ್ಮಿಗೆ ನಾನು ತೊಗೊಂಡಿದ್ದಂಥ ಸೀರೆ. ಫಸ್ಟು ನಾನು ಬ್ಲೌಸ್ ಪೀಸ್ನ ಉಡಿಸ್ತಾ ಇದ್ದೆ ದೇವರಿಗೆ, ನೆಕ್ಸ್ಟ್ ಆಮೇಲೆ ಸೀರೆನೇ ಉಡಿಸ್ಬೇಡ ಅಂದ್ಬಿಟ್ಟು ಸೀರೆನ ಉಡಿಸ್ತಾ ಇದ್ದೀನಿ. ಸೊ ಇದು ಫಸ್ಟ್ ಟೈಮು ವರಮಹಾಲಕ್ಷ್ಮಿ ತೊಗೊಂಡಿದ್ದು. ಹಾಗೆ ಇದು ನನ್ನ ಹಸ್ಬೆಂಡು ಫಸ್ಟ್ ಟೈಮ್ ನನಗೆ ಕೊಡಿಸಿದಂಥ ಸೀರೆ. ಇದು ಬೆಂಗಳೂರಲ್ಲಿ ತೊಗೊಂಡಿದ್ದು. ಸೊ ಅವರು ಇದು ಸ್ಯಾರಿ ಇದರಲ್ಲಿ ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ಕಂಪ್ನೀಲಿ ಅವರ ಒಂದು ಇದು ಹೋದಾಗ ಈ ಸೀರೆ ಇಷ್ಟ ಆಗಿ ನಾನು ತೊಗೊಂಡಿದ್ದಂಥದ್ದು. ತುಂಬಾ ಚೆನ್ನಾಗಿದೆ ಈ ಸೀರೆ ಕೂಡ. ಆ್ಯಕ್ಚುಲಿ ನನಗೆ ಈ ಕಲರ್ ಅಂದರೆ ಇಷ್ಟ, ಹಂಗಾಗಿ ಸೀರೆನೂ ಇಷ್ಟ ಆಗಿ ನಾನು ತೊಗೊಂಡಿದ್ದು. ಸೊ ನೆಕ್ಸ್ಟ್ ಇದು ಬಂದುಬಿಟ್ಟು ಇದು ಕೂಡ ಅಷ್ಟೇ, ನೆಕ್ಸ್ಟು ಎರಡನೇ ವರ್ಷ ವರಮಹಾಲಕ್ಷ್ಮಿಗೆ ಎರಡನೇ ಸರಿ ತೊಗೊಂಡಿದ್ದಂಥ ಸ್ಯಾರಿ. ಸೊ ಇದು ಅಷ್ಟೇ, ಕೇಸರಿ ಕಲ್ಲರು ಫುಲ್ಲು ಸ್ಯಾರಿ, ಹಾಗೆಯೇ ಗ್ರೀನ್ ಕಲರು ಫುಲ್ಲು ಸೆರಗು. ಸೊ ಇದಕ್ಕೂ ಕೂಡ ನಾನು ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಇದು ಮೂರನೇ ಸರಿ ವರಮಹಾಲಕ್ಷ್ಮಿ ಹಬ್ಬ ತೊಗೊಂಡಿರೋಂಥದ್ದು. ಕೇಸರಿ colour full sari, pink colour ಸೆರಗು, ಹಾಗೆಯೇ ಇಲ್ಲೆಲ್ಲ ಮಾವಿನಕಾಯ್ದು design. Sari full plain, but ಇದು ಕೆಳಗೆ ಮಾತ್ರ ಮಾವಿನಕಾಯಿ ಡಿಸೈನ್ ಬಂದಿದೆ. ಎಲ್ಲ ತೊಗೊಂಡಿದ್ದು ಹಾಸನಲ್ಲೇ. ಸೊ ಇದಕ್ಕೆ ಬಂದ್ಬಿಟ್ಟು ಕುಚ್ಚು ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಇದು ಈ ಸರಿ ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದು. ತುಂಬಾ ಇಷ್ಟ ಆಗಿದೆ ಅಂತ ಸೀರೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. 1600 ಕೊಟ್ಟಿದ್ದು ಅಷ್ಟೇ ಇದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೀರೆ. ಒಳಗೆಲ್ಲ ಬುಟ್ಟ ಬುಟ್ಟ, ಹಾಗೆಯೇ ದೊಡ್ಡ ಬಾರ್ಡ್ರು ಕೆಳಗೆ ಮತ್ತು ಮೇಲೂ ಕೂಡ ಬಾರ್ಡ್ರ್ ಇದೆ. ತುಂಬ ಚೆನ್ನಾಗಿದೆ. ಬ್ಲೌಸ್ ಕೂಡ ಇನ್ನೂ ಹೊಲಿಸಿಲ್ಲ, ನಾನು ಹೊಲಿಸ್ಕೊಬೇಕು. ಇದು ಬಂದುಬಿಟ್ಟು ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ ಸೆರಗು ಕೂಡ. ಹಾಗೆಯೇ ಈ ಸೀರೆಗೆ ನಾನು ತೊಗೊಂಡೆ ಅಂದ್ಬಿಟ್ಟು ನಮ್ಮ ಅಕ್ಕ ಕೂಡ ಇದೇ ಥರ ಸೀರೆನ ತೊಗೊಂಡಿದ್ದಾಳೆ. ನೋಡಿ ಇಷ್ಟು ಇದೆ ನನ್ನ ಹತ್ರ ಸೀರೆಗಳು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ನನ್ನ ಸೀರೆ ಕಲೆಕ್ಷನ್ಸು. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ಸ್ ಕೂಡ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಆಮೇಲೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ ಇದನ್ನ ಲಿಂಕ್ನ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.